ಎಲ್ಲ ಭಕ್ತರ ಸಮ್ಮುಖದಲ್ಲಿ ಬಿಂದಿಗೆ ಸ್ಥಾಪನೆ ಮಾಡ್ತೀವಿ. ಇದರಲ್ಲಿ ಮುಚ್ಚುಮರೆ ಅನ್ನೋದೇನಿಲ್ಲ, ಎಲ್ಲರ ಸಮ್ಮುಖದಲ್ಲಿ ಸ್ಥಾಪನೆ ಮಾಡುವಾಗ ಹೆಂಗಿದೆ ಅಂದ್ರೆ ಅದು ಕೆಳಗಡೆ ಗೋಲಾಕಾರವಾಗಿ ತೆಗ್ಗಿದೆ, ಅದನ್ನೆಲ್ಲರೂ ಬಂದು ನೋಡ್ಬೋದು. ಸುಮಾರು ಜನರು ಪವಾಡ ಅಂದ್ರೆ ಅದನ್ನ ಪರೀಕ್ಷೆ ಮಾಡಿ ಇಲ್ಲ ಇಲ್ಲಿ ದೇವರು ಇದಾನೆ ಅನ್ನೋದು ಅವರು ಅರ್ಥಕೊಂಡು ಹೋದವರು. ವಿಶೇಷವಾಗಿ ಆ ಬಿಂದಿಗೆ ಪೂಜೆ ಸಮಯದಲ್ಲಿ ನಮ್ಮ ಪ್ರಖ್ಯಾತ ಸಾಹಿತಿಗಳು ನಮ್ಮ ಕನ್ನಡ ದರಾ ಬೇಂದ್ರೆ ಅವರು ಬಂದಿದ್ರು. ನಮ್ಮ ಪರಮ ಗುರುಗಳ ಕಾಲದಲ್ಲಿ ಅಂದ್ರೆ ದತ್ತಪ್ಪಯ್ಯ ಮಹಾಸ್ವಾಮಿಗಳಂತಿದ್ರು, ಅವ್ರು 8ನೇ ಪೀಠಾಧೀಶರು ಇದ್ದ ಕಾಲದಲ್ಲಿ ಅವರೊಂದು ಎಲ್ಲಾ ಬಿಂದಿಗೆ ಪೂಜೆ ಎಲ್ಲ ನೋಡಿ ಕೊನೆ ಹೋಗೋ ಕಾಲದಲ್ಲಿ ಒಂದು ಮಾತಂದ್ರು, ಒಂದು ನುಡಿಯನ್ನ, ಏನು ಅಂತಂದ್ರೆ ನಂದಿಗೆ ತಿಳಿದಿದ್ದು ಮಂದಿಗೆ ಏನು ತಿಳಿತದ ಅಂತ ಹೇಳಿ.
ನೀವು ಬಡ್ತಾರ್ರಿ.
ಆ ಬಿಂದಿಗೆ ತುಂಬಿರಂಗಿಲ್ಲ, ಅದು ಕಂಠ ಆದ್ರೆ ಮೇಲ್ಗಡೆ ಇರುತ್ತಲ್ಲ ಬಾಯಿ ಅಂತೀವಿ, ಆ ಕಂಠ ಪರ್ಯಂತ ಒಂದು ಬಟ್ಟು ಅರ್ಧ ಇಂಚು ಕಡಿಮೆ ಇರುತ್ತೆ, ಅದು ಬಿಂದಿಗೆ ತುಂಬಲ್ಲ. ಸುಮಾರು ಒಂದು 70 ಜನ 80 ಜನ, ಎಷ್ಟಂದ್ರೆ ಲಿಮಿಟ್ ಅಂತಿಲ್ಲ ಇದಕ್ಕೆ, ಎಷ್ಟು ಜನ ವೈದಿಕರು ಬರ್ತಾರೆ ಅಷ್ಟು ಜನರ ಪಾದ ಪೂಜೆ ಮಾಡ್ತೀವಿ. ಅಷ್ಟು ಪಾದ ತೊಳೆದ್ರು ಬಿಂದಿಗೆ ತುಂಬಲ್ಲ. ಇದೇ ವಿಶೇಷ. ಸಿಂದಗಿಯ ಮಹಿಮೆಯನ್ನ ಬಿಂದಿಗೆಯಲ್ಲಿ ನೋಡು ಅಂತ ಹೇಳೋದು ನಾನು ನೋಡಿ. ಸರ್ವ ಜನಾಂಗದ ಭಕ್ತರು ಇದ್ದಾರೆ ನಮ್ಮ ಮಠಕ್ಕೆ. ಜಾತಿ ಇದೇ ಜಾತಿಗೆ ಸೀಮಿತವಾದದ್ದು ಮಠ ಅಲ್ಲ. ವಿಶೇಷವಾಗಿ ನಮ್ಮ ಮಠದ ಜಾಗೆಯನ್ನ ನಮ್ಮ ದಲಿತ ಬಂಧುಗಳು ಭೀಮಾಶಂಕರ ಗುರುಗಳು ಇದ್ದ ಕಾಲದಲ್ಲಿ ಭೀಮಾಶಂಕರ ಗುರುಗಳಿಗೆ ದಾನ ಮಾಡಿದ್ದ ಜಾಗ ಇದು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಡಿಗ್ಗಿ. ಆತ್ಮೀಯ ವೀಕ್ಷಕರೇ, ನಾವಿಂದು ಸಿಂದಗಿಯ ಶ್ರೀ ಭೀಮಾಶಂಕರ ಮಠದಲ್ಲಿದ್ದೇವೆ. ಅಂದ್ರೆ ವಿಜ್ಞಾನ ಎಷ್ಟೇ ಮುಂದುವರಿದರೂ ವಿಜ್ಞಾನ ಚಂದ್ರನ ಅಂಗಳಕ್ಕೆ ಕಾಲಿಟ್ಟಿದೆ, ವಿಜ್ಞಾನ ಎಂಬುದು ಮಂಗಳ ಗ್ರಹಕ್ಕೆ ಕಾಲಿಟ್ಟಿದೆ, ವಿಜ್ಞಾನ ಎಂಬುದು ಸೂರ್ಯನ ಅಂಗಳಕ್ಕೂ ತಲುಪಾಗಿರ್ತಕ್ಕಂಥ ಸಾಹಸ ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ವಿಜ್ಞಾನ ಎಂಬುದು ಎಲ್ಲಾ ಪ್ರಪಂಚದ ರಹಸ್ಯಗಳನ್ನ ಭೇದಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಆದರೆ ಈ ವಿಜ್ಞಾನಕ್ಕಿಂತಲೂ ಮಿಗಿಲಾದ ಮತ್ತೊಂದು ವಿಜ್ಞಾನವಿದೆ, ಅದು ಪವಾಡ, ಅದು ದೈವ ಪವಾಡ, ಅದು ದೇವರ ಪವಾಡ. ಇಲ್ಲಿ ವಿಜ್ಞಾನಗಳ ಮತ್ತೊಂದು ಮೀರಿದಂತ ಒಂದು ಪವಾಡವೇ ಅದು ದೇವರ ಪವಾಡ ಮತ್ತು ದೈವ ಲೀಲೆ ಮತ್ತು ದೈವ ಶಕ್ತಿ ಅಂತ ಕರೀತಾರೆ. ಆ ದೈವ ಶಕ್ತಿಯು ಸಿಂದಗಿಯಲ್ಲಿ ನೆಲೆಸಿದೆ. ಅಂದ್ರೆ ಈ ಶ್ರೀ ಭೀಮಾಶಂಕರ ಮಠದಲ್ಲಿ ಒಂದು ಪವಾಡ ಜರುಗ್ತದೆ. ಇದು ಸುಮಾರು ತಲತಲಾಂತರ ವರ್ಷಗಳಿಂದ ನಡೀತಾ ಬರ್ತಕ್ಕಂತ ಇದು ಪವಾಡ. ಇದು ವಿಜ್ಞಾನಕ್ಕೂ ಸವಾಲಾಗಿರ್ತಕ್ಕಂತ ಪವಾಡ. ಆ ಪವಾಡವನ್ನ ನಾನು ನಿಮಗೆ ನೇರವಾಗಿ ತೋರಿಸ್ಕೊತ ಹೋಗ್ತಾ ಇದ್ದೇನೆ, ಬನ್ನಿ ವೀಕ್ಷಕರೇ. ಸದ್ಗುರು ಭೀಮಾಶಂಕರ ಮಹಾರಾಜರ ಜೀವಂತ ಸಮಾಧಿಯಾಗಿರ್ತಕ್ಕಂತ ಒಂದು ಸ್ಥಳ ಇದು. ಭೀಮಾಶಂಕರ ಮಠದ ಆವರಣಗಳಲ್ಲಿ ಅವರ ಜೀವಂತ ಸಮಾಧಿಯನ್ನ ನಿರ್ಮಿಸಲಾಗಿದೆ ಮತ್ತು ದಿನವೂ ಇಲ್ಲಿ ನಿತ್ಯ ಪೂಜೆ ಪುನಸ್ಕಾರಗಳು ಜರುಗ್ತಾ ಇದ್ದಾವೆ. ಈ ಒಂದು sindagi ಬಿಂದಿಗೆ ಅಂದ್ರೆ ಒಂದು ಬಿಂದಿಗೆಯ ಪವಾಡ ಆಗ್ತದೆ. ಅಂದ್ರೆ ಸದ್ಗುರು ಭೀಮಾಶಂಕರ ಮಹಾರಾಜರಿಂದ ಆರಂಭವಾದ ಒಂದು ಪವಾಡ. ಅಂದ್ರೆ ಇದು ಪವಾಡ ಏನಂತಂದ್ರೆ, ಒಂದು ಪುಟ್ಟದಾದ ಮಣ್ಣಿನ ಮಡಿಕೆಯಲ್ಲಿ ಅನೇಕ ನೂರಾರು ಜನ, ನೂರಾರು ಜನ ಅಂತಲ್ಲ, ಎಷ್ಟೇ ಜನರ ವೈದಿಕ ಬ್ರಾಹ್ಮಣರ ಪಾದ ಪೂಜೆಗಳನ್ನ ಮಾಡಿದಗಂತ ನೀರು ಸಂಗ್ರಹ ಮಾಡಲು ಒಂದು ಮರದ ಆಕಾರದ ಹಲಿಗೆಯ ಮೇಲ್ಗಡೆ ಒಂದು ಸಣ್ಣದಾದ ಕಿಂಡಿಯನ್ನು ಬಿಟ್ಟಿರ್ತಾರೆ. ಅಲ್ಲಿ ಎಷ್ಟೇ ಜನ, 100 ಜನ ಅಲ್ಲ ಅಥವಾ 200 ಜನ ಅಲ್ಲ, ಸುಮಾರು ಜನ ವೈದಿಕ ಬ್ರಾಹ್ಮಣರ ಪಾದ ಪೂಜೆಗಳನ್ನ ಮಾಡಿದರೂ ಕೂಡ ಆ ಮಣ್ಣಿನ ಮಡಿಕೆ ತುಂಬುವುದಿಲ್ಲ. ಅದು ಒಂದು ದೊಡ್ಡ ಪವಾಡ ಮತ್ತು ಅದು ವಿಜ್ಞಾನಕ್ಕೂ ಸವಾಲಾದಂತ ಒಂದು ದೊಡ್ಡ ಪವಾಡ. ಈ ವೀಕ್ಷಕರೇ, ಇದೇ ಸ್ಥಳ ಅಂದ್ರೆ 100ಕ್ಕೂ ಅಧಿಕ, ಅಂದ್ರೆ ಎಷ್ಟೇ ಜನ ವೈದಿಕ ಬ್ರಾಹ್ಮಣರ ಪಾದ ಪೂಜೆಗಳನ್ನ ಜರುಗಿಸ್ತಕ್ಕಂತ ಒಂದು ಸ್ಥಳ. ಅಂದ್ರೆ ಇದು ಈಗ ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ ಈ ಒಂದು ಕಟ್ಟೆ, ಈ ಕಟ್ಟೆಯ ಮೇಲ್ಗಡೆ ಸುಮಾರು 100ಕ್ಕೂ ಅಥವಾ 200 ಅಂದ್ರೆ ಎಷ್ಟೇ ಜನ ಬರ್ಲಿ ಅಷ್ಟೇ ಜನರ ವೈದಿಕ ಬ್ರಾಹ್ಮಣ ಜನರ ಪಾದ ಪೂಜೆಗಳನ್ನು ಆಗ್ತಕ್ಕಂತ ಒಂದು ಸ್ಥಳ. ಅಂದ್ರೆ ಇಲ್ಲಿ ಪಾದ ಪೂಜೆಗಳ ಆಗ್ತಂತ ಸ್ಥಳದಲ್ಲಿ ಇದು ಕೆಳಗಡೆ ಒಂದು ಮಣ್ಣಿನ ಒಂದು ಸಣ್ಣ ಒಂದಾದ ಒಂದು ಮಣ್ಣಿನ ಮಡಿಕೆಯನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಂದ್ರೆ ಇದರ ಮೇಲ್ಗಡೆ ಸುಮಾರು ಎಷ್ಟೇ ಜನರ ಪಾದ ಪೂಜೆಗಳನ್ನು ಮಾಡಿದರೂ ಕೂಡ ಆ ಮಣ್ಣಿನ ಮಡಿಕೆ ತುಂಬುವುದಿಲ್ಲ. ಆತ್ಮೀಯ ವೀಕ್ಷಕರೇ, ಸಿಂದಗಿಯ ಭೀಮಾಶಂಕರ ಮಠದ ಪವಾಡದ ಬಗ್ಗೆ ನಮ್ಮ ಜೊತೆ ಮಾತನಾಡಲು ಆ ಮಠದ 10ನೇ ಪೀಠಾಧಿಪತಿಗಳಾದ ಸದ್ಗುರು ದತ್ತಪ್ಪಯ್ಯ ಮಹಾಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ನಾನು ಅವರನ್ನೇ ಮಾತಾಡಿಸಿ ಹೋಗ್ತೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ.
ಸಿಂದಗಿಯ ಪವಾಡ ಅಂದ್ರೆ ಅದು ಸಿಂದಗಿಯಲ್ಲಿ ಒಂದು ಪುಟ್ಟದಾದ ಒಂದು ಮಣ್ಣಿನ ಮಡಿಕೆಯಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನರನ್ನ ವೈದಿಕ ಬ್ರಾಹ್ಮಣರ ಪಾದ ಪೂಜೆಗಳನ್ನು ಮಾಡಿದ್ರು ಕೂಡ ಆ ಪುಟ್ಟದಾದ ಮಡಿಕೆ ತುಂಬುವುದಿಲ್ಲ.
ಹೌದು.
ಅದಕ್ಕೆ ಕಾರಣಗಳೇನು?
ಅಂದ್ರೆ ವಿಶೇಷವಾಗಿ ಈ ಬಿಂದಿಗೆಯ ಪೂಜೆ ಪವಾಡ ಅನ್ನೋದಿದು ಸುಮಾರು ನಮ್ಮ ಮಠದಲ್ಲಿ ಭೀಮಾಶಂಕರ ಗುರುಗಳ ಕಾಲದಿಂದ ಆರಂಭವಾಗಿತ್ತು. ಅದು ಮುಂಚೆ ಏನಾಗ್ತಿತ್ತು, ಬಿಂದಿಗೆ ಪೂಜೆ ಅನ್ನೋದು ಗೌಪ್ಯವಾಗಿ ನಡೀತಿತ್ತು ಗುರುಕೋಣೆಯಲ್ಲಿ. ಅದನ್ನ ನಮ್ಮ ಮಠದ ಎರಡನೇ ಪೀಠಾಧೀಶರಾದ ಜಕ್ಕಪ್ಪಯ್ಯ ಗುರುಗಳು ಅಂದ್ರೆ ಬಾಲ್ಯಾವಸ್ಥೆಯಲ್ಲಿ ಇದ್ದಾಗ ಅವರು ಭೀಮಾಶಂಕರ ಗುರುಗಳು ಪೂಜೆ ಮಾಡುವಾಗ ಅವರ ಶಿಷ್ಯರಿಗೆಲ್ಲ ಒಂದು ಸೂಚನೆಯನ್ನು ಕೊಟ್ಟಿರ್ತಾರೆ. ವಿಶೇಷವಾಗಿ ಈ ಪೂಜೆ ನಡೆಯುವ ಕಾಲದಲ್ಲಿ ಯಾರನ್ನು ಒಳಗಡೆ ಬಿಡಬೇಡಿ ಅಂತ ಹೇಳಿರ್ತಾರೆ. ಅವಾಗ ಏನಾಗುತ್ತೆ, ಜಕ್ಕಪ್ಪಯ್ಯ ಗುರುಗಳು ಬಹಳ ದಿಟ್ಟರು, ಅಂದ್ರೆ ಅವರು ದೊಡ್ಡ ಸತ್ಪುರುಷರು, ದೊಡ್ಡ ಅನುಷ್ಠಾನಿಕರು. ಅವ್ರು ಚಿಕ್ಕವರಿದ್ದಾಗಲೇ ಅವರು ಶಿಷ್ಯರಿರ್ತಾರೆ. ನಮ್ಮ ಮಠಕ್ಕೆ ಸಗರ ಅಂತಿದೆ, ಶಹಾಪುರ ತಾಲೂಕ ಸಗರ. ಆ ಸಗರ ಊರಿನವರೆಲ್ಲ ನಮ್ಮ ಮಠಕ್ಕೆ ಪ್ರಥಮ ಶಿಷ್ಯರು ಅವರೆಲ್ಲರೂ. ಅವರೆಲ್ರಿಗೂ ಹೇಳಿರ್ತಾರೆ ಸೂಚನೆ, ಯಾರಿಗೂ ಬಿಡಬೇಡಿ. ಅವಾಗ ಏನ್ ಮಾಡ್ತಾರೆ, ಜಕ್ಕಪ್ಪ ಗುರುಗಳು ಬರ್ತಾರೆ, ಬಂದು ಬಾಗಿಲು ತೆಗಿಯೋಕೆ ಇಲ್ಲ, ಗುರುಗಳು ಯಾರಿಗೂ ಬಿಡಬೇಡಿ ಅಂತ ಅಪ್ಪಣೆ ಮಾಡಿದಾರೆ ಒಳಗಡೆ ಅಂತ ಹೇಳಿ. ಅವಾಗ ಏನಾಗುತ್ತೆ, ಗುರುಗಳು ಸಿಟ್ಟಿನಿಂದ ಹೋಗಿ ಅವರು ದಿಟ್ಟತನದಿಂದ ಹೋಗಿ ಬಾಗಿಲನ್ನು ತೆಗೆದು ಒಳಗಡೆ ಹೋಗ್ತಾರೆ. ಅವಾಗ ಭೀಮಾಶಂಕರ್ ಗುರುಗಳು ಕೇಳ್ತಾರೆ, ಏನಪ್ಪ ಒಳಗಡೆ ಯಾಕೆ ಬಂದಿ ನೀನು, ನಾವು ಪೂಜೆ ಮಾಡುವಾಗ ಯಾರು ನೋಡಬಾರ್ದು, ಇದನ್ನು ಹೊರಗಡೆ ಹೋಗ್ಬೇಕು. ಅವಾಗ ಜಕ್ಕಪ್ಪಯ್ಯ ಗುರುಗಳು ಒಂದು ಪ್ರಶ್ನೆಯನ್ನು ಮಾಡ್ತಾರೆ ಭೀಮಾಶಂಕರ ಗುರುಗಳಿಗೆ, ಏನಪ್ಪ ಅಲ್ಲ ರೀ, ಅಲ್ಲ ಗುರುಗಳೇ, ಈಗ ಇದು ಈ ನೀವು ಬಿಂದಿಗೆ ಪೂಜೆ ಅನ್ನೋದು ಮಾಡ್ತಿದ್ದೀರಲ್ಲ, ಇದು ಗೌಪ್ಯವಾಗಿ, ಇದು ಯಾತಕ್ಕೋಸ್ಕರ ಮಾಡ್ತಿದ್ದೀರಿ? ಇಲ್ಲ, ಇದು ಲೋಕ ಕಲ್ಯಾಣಾರ್ಥವಾಗಿ, ಇದು ಭಕ್ತರ ಉದ್ಧಾರಕ್ಕೋಸ್ಕರ. ಅದನ್ನೇ ನೀವು ಗೌಪ್ಯವಾಗಿ ಇದನ್ನು ಪ್ರಕಟವಾಗಿ ಮಾಡಿ.
ಇಲ್ಲ ಹಂಗೆಲ್ಲ ಮಾಡಕ್ ಬರಲ್ಲಪ್ಪ, ಇಲ್ಲ ಇದು ನೀವು ಪ್ರಕಟ ಮಾಡ್ಲೇಬೇಕು, ಯಾಕಂದ್ರೆ ನೀವು ಮಾಡ್ತಿರೋದೇ ಭಕ್ತರ ಕಲ್ಯಾಣ ಲೋಕ ಕಲ್ಯಾಣಕ್ಕೋಸ್ಕರ ಅಂತಂದಾಗ ಇದನ್ನ ಗೌಪ್ಯ. ಅವಾಗ ಏನಾಗುತ್ತೆ, ಆ ಕಾಲದಿಂದ ಇದು ಬಿಂದಿಗೆ ಪೂಜೆ ಅನ್ನೋದು ಬಾಹ್ಯವಾಗಿ ಅಂದ್ರೆ ಎಲ್ಲ ಭಕ್ತರ ಸಮ್ಮುಖದಲ್ಲಿ ಬಿಂದಿಗೆ ಪೂಜೆ ಮಾಡೋದು ಸ್ಟಾರ್ಟ್ ಆಯ್ತು.
ಯಾವಾಗ ಭೀಮಾಶಂಕರ ಮಠ ಪ್ರಾರಂಭ ಆಗಿತ್ತು ಅವಾಗಿನಿಂದ ಕೂಡ ಇದು ಪವಾಡ ಇತ್ತು.
ಅದು ಪವಾಡ ಶುರು ಆಯ್ತು.
ಆದರೆ ಸಾರ್ವಜನಿಕರಿಗೆ ಪ್ರಕಟ ಆಗಿದ್ದು 400 ವರ್ಷಗಳ ಹಿಂದೆ, ಅಂದ್ರೆ ಜಕಪ್ಪಯ್ಯ ಮಹಾಸ್ವಾಮೀಜಿಗಳು ಬಂದ ನಂತರ.
ಹೌದು, ಕಾಲದಲ್ಲಿ. ಹೌದು ಹೌದು ಹೌದು.
ಅಂದ್ರೆ ಒಂದು ಏನಂದ್ರೆ ಸಾಮಾನ್ಯವಾಗಿ ಗುರುಗಳೇ, ವಿಜ್ಞಾನ ತುಂಬಾ ಮುಂದುವರೆದಿದೆ. ಅಂದ್ರೆ ನಾವು ಚಂದ್ರನ ಅಂಗಳಕ್ಕೂ ನಾವು ರಾಕೆಟ್ ಕಳಿಸ್ತಿದ್ದೇವೆ, ಮಂಗಳ ಗ್ರಹಕ್ಕೂ ಕೂಡ ಮಾನವರನ್ನ ಕಳಿಸುವ ಯತ್ನದಲ್ಲಿದ್ದೇವೆ. ಅನೇಕ ಶುಕ್ರ ಚಂದ್ರ ತಾರಾಂಗಣಗಳನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಸೊ ಇಂಥ ಒಂದು ವಿಜ್ಞಾನದ ಕಾಲದಲ್ಲಿಯೂ ಕೂಡ ಒಂದು ಪವಾಡ ಇದೆ ಅಂತಂದ್ರೆ ಇದು ದೈವ ಶಕ್ತಿ. ಮತ್ತೆ ಇದು ಎಷ್ಟರ ಮಟ್ಟಿಗೆ ಇದೆ ದೈವ ಶಕ್ತಿ ಎಂಬುದು?
ವಿಶೇಷವಾಗಿ ಹೆಂಗಿದೆ ಅಂತಂದ್ರೆ ಇದು ಬಿಂದಿಗೆ ಪೂಜೆ ಅನ್ನೋದು ಇದೇನು ಅಂದ್ರೆ ಅರ್ಥಾತ್ ಇದೇನು ಮುಚ್ಚು ಮರೆ. ಇದು ಹೆಂಗಿದೆ ಅಂದ್ರೆ ಬಿಂದಿಗೆ ಪೂಜೆ ಅನ್ನೋದು ಮುಚ್ಚು ಮರೆ ಅಂತಲ್ಲ, ಇದು ಯಾವಾಗಲೂ ಹೆಂಗಿದೆ ರೀ, ಅದು ನಮ್ಮ ಪ್ರಕಟವಾಗಿ ಮಾಡೋದು. ಅಂದ್ರೆ ಎಲ್ಲರ ಭಕ್ತರ ಸಮ್ಮುಖದಲ್ಲಿ ಮುಚ್ಚು ಮರೆ ಇಲ್ಲದೆ ಎಲ್ಲ ಭಕ್ತರ ಸಮ್ಮುಖದಲ್ಲಿ ಬಿಂದಿಗೆ ಸ್ಥಾಪನೆ ಮಾಡ್ತೀವಿ. ಇದರಲ್ಲಿ ಮುಚ್ಚು ಮರೆ ಅನ್ನೋದೇನಿಲ್ಲ, ಎಲ್ಲರ ಸಮ್ಮುಖದಲ್ಲಿ ಸ್ಥಾಪನೆ ಮಾಡುವಾಗ ಹೆಂಗಿದೆ ಅಂದ್ರೆ ಅದು ಕೆಳಗಡೆ ಗೋಲಾಕಾರವಾಗಿ ತೆಗ್ಗಿದೆ, ಅದನ್ನೆಲ್ಲರೂ ಬಂದು ನೋಡ್ಬೋದು. ಸುಮಾರು ಜನರು ಪವಾಡ ಅಂದ್ರೆ ಅದನ್ನ ಪರೀಕ್ಷೆ ಮಾಡಿ ಇಲ್ಲ ಇಲ್ಲ ದೇವರು ಇದಾನೆ ಅನ್ನೋದು ಅವರು ಅರ್ಥಕೊಂಡು ಹೋದವರು. ವಿಶೇಷವಾಗಿ ಆ ಬಿಂದಿಗೆ ಪೂಜೆ ಸಮಯದಲ್ಲಿ ನಮ್ಮ ಪ್ರಖ್ಯಾತ ಸಾಹಿತಿಗಳು ನಮ್ಮ ಕನ್ನಡ ದರಾ ಬೇಂದ್ರೆ ಅವರು ಬಂದಿದ್ರು. ನಮ್ಮ ಪರಮ ಗುರುಗಳ ಕಾಲದಲ್ಲಿ ಅಂದ್ರೆ ದತ್ತಪ್ಪಯ್ಯ ಮಹಾಸ್ವಾಮಿಗಳಂತಿದ್ರು, ಅವ್ರು 8ನೇ ಪೀಠಾಧೀಶರು. ಇದ್ದ ಕಾಲದಲ್ಲಿ ಅವರೊಂದು ಎಲ್ಲಾ ಬಿಂದಿಗೆ ಪೂಜೆ ಎಲ್ಲ ನೋಡಿ ಕೊನೆ ಹೋಗೋ ಕಾಲದಲ್ಲಿ ಒಂದು ಮಾತಂದ್ರು, ಒಂದು ನುಡಿಯನ್ನ, ಏನು ಅಂತಂದ್ರೆ ನಂದಿಗೆ ತಿಳಿದಿದ್ದು ಮಂದಿಗೆ ಏನು ತಿಳಿತದ ಅಂತ ಹೇಳಿ. ವಿಶೇಷ ಏನಂತಂದ್ರೆ ಇದೇನು ಪಾದಗಟ್ಟಿ ಅಂತ ಕರಿತೀವಿ ಇದಕ್ಕೆ. ಇಲ್ಲಿ ಕೆಳಗಡೆ ಒಂದು ಗೋಲಾಕಾರವಾಗಿ ತೆಗ್ಗಿದೆ, ಅದೆಲ್ಲ ಸಿಮೆಂಟ್ರಿಂದ ಪ್ಲಾಸ್ಟರ್ ಮಾಡಿದ್ದೆ. ಆಗಿನಲ್ಲಿ ಏನ್ ಮಾಡ್ತೀವಿ, ಅದು ವರ್ಷಕ್ಕೊಮ್ಮೆ ಅಂದ್ರೆ ಅಶ್ವಿನ ಮಧ್ಯೆ ದ್ವಿತೀಯ ಸೀಗೆ ಹುಣ್ಣಿಮೆಯಾಗಿ ಎರಡನೇ ದಿವಸಕ್ಕೆ ಈ ಬಿಂದಿಗೆ ಪೂಜೆ ಮಾಡೋದು ಅಂದ್ರೆ ಭೀಮಾಶಂಕರ ಗುರುಗಳ ಆರಾಧನೆ. ಅವರು ಜೀವಂತ ಸಮಾಧಿ ತಗೊಂಡಿದ್ದ ದಿವಸ ಹುಣ್ಣಿಮೆಯಾಗಿ ಎರಡನೇ ದಿವಸಕ್ಕೆ ಅಶ್ವಿನ ಮಧ್ಯೆ ದ್ವಿತೀಯ, ಅದರ ಪ್ರೀತ್ಯರ್ಥವಾಗಿ ಗುರುಪಾದ ಪೂಜೆ ಅಂತ ಮಾಡ್ತೀವಿ. ಆ ವೈದಿಕ ಬ್ರಾಹ್ಮಣರನ್ನ ಭೀಮಾಶಂಕರ ಗುರುಗಳ ಸ್ವರೂಪರೆಂದು ಮಾಡ್ತೀವಿ. ಆ ಬಿಂದಿಗೆ ಪೂಜೆ ಮಾಡ್ತೀವಿ, ಏನ್ ಕೆಳಗಡೆ ತೆಗ್ಗಿದೆ ಅದನ್ನೆಲ್ಲ ತೆಗೆದು ಕೆಳಗಡೆ ರಂಗೋಲಿ, ಅರಿಶಿಣ, ಕುಂಕುಮ ಹಾಕಿ ಆ ಬಿಂದಿಗೆಯನ್ನ ಕೆಳದಲ್ಲಿ ಸ್ಥಾಪನೆ ಮಾಡ್ತೀವಿ. ಆ ತಳದಲ್ಲಿ ಬಿಂದಿಗೆ ಸ್ಥಾಪನೆ ಮಾಡ್ತೀವಿ. ಆ ಬಿಂದಿಗೆ ಸ್ಥಾಪನೆ ಮಾಡಿದಾದ್ಮೇಲೆ ಆ ಬಿಂದಿಗೆ ಮೇಲೆ ಒಂದು ಮುಚ್ಚಳ ಇದೆ, ಆ ಮುಚ್ಚಳವನ್ನು ಬಿಂದಿಗೆ ಮೇಲೆ ಇಡ್ತೀವಿ. ಆ ಮುಚ್ಚಳಕ್ಕೆ ಒಂದು ನಡುವಿನಲ್ಲಿ ಒಂದು ರಂಧ್ರ ಹಾಕಿರ್ತೀವಿ ಮುಚ್ಚಳಕ್ಕೆ, ಅಂದ್ರೆ ಪಾದ ಪೂಜೆ ಮಾಡಿದ ನೀರು ಬಿಂದಿಗೆಯಲ್ಲಿ ಹೋಗೋ ಹಾಗೆ ಹೋಗ್ಬೇಕೆ ಅಂತ. ಆ ಮಣೆ, ಆ ಮುಚ್ಚಳದ ಮೇಲೆ ಇನ್ನೊಂದು ಕಟ್ಟಿಗೆ ಮಣೆ ಇದೆ, ಆ ಕಟ್ಟಿಗೆ ಮಣೆ ಮೇಲ್ಗಡೆ ಸ್ಥಾಪನೆ, ಕಟ್ಟಿಗೆ ಹಲಿಗೆ, ಈಗ ಹೋಮದ ಕುಂಡ ಇರುತ್ತಲ್ಲ ಆ ತರ ಆ ಕಟ್ಟಿಗೆ ಹಲಿಗೆನ ಅದ್ರ ಮೇಲೆ ಸ್ಥಾಪನೆ ಮಾಡಿ ಆ ಹಲಿಗೆಗೆ ನಡುವಿನಲ್ಲಿ ಒಂದು ರಂಧ್ರ ಇದೆ. ಆ ಕಟ್ಟಿಗೆ ಹಲಿಗೆ ರಂಧ್ರ ಮತ್ತೆ ಮುಚ್ಚಳದ ರಂಧ್ರ ಎರಡೂ ನೇರ ಇರ್ತವೆ. ವೈದಿಕರು ಪಾದ ಪೂಜೆ ಮಾಡ್ತೀವಿ, ಒಬ್ರಿಗೆ ಒಂದು ತಂಬಿಗೆ ನೀರ್ ಹಾಕಿ ಪಾದ ಪೂಜೆ ಮಾಡ್ತೀವಿ. ವಿಶೇಷ ಅಂತಂದ್ರೆ ಆ ಬಿಂದಿಗೆ ಕೆಪಾಸಿಟಿ ಎಷ್ಟಪ್ಪ ಅಂದ್ರೆ ಅರ್ಧ ಕೊಡದಿಂದ ಒಂದು ಕೊಡ ನೀರು ಹಿಡಿಯುವಷ್ಟು ಕೆಪಾಸಿಟಿ.
ಸಾಮಾನ್ಯವಾಗಿ ಎಷ್ಟು ಲೀಟರ್ ಹಿಡಿಯುತ್ತೆ ಆ ಬಿಂದಿಗೆ?
ಲೀಟರ್ ಅಂತಂದ್ರೆ ಒಂದು ತಂಬಿಗೆ ಅಂದ್ರೆ 1 ಲೀಟರ್ ನೀರು. ಈಗ ಒಂದು ಕೊಡ ಅಂದ್ರೆ ಎಷ್ಟು ಕೆಪಾಸಿಟಿ ನೀರು ಹಿಡಿಬೋದು?
ಸುಮಾರು ಒಂದು 10 ಲೀಟರ್.
10 ಲೀಟರ್. 10 ಲೀಟರ್ ಅಂತಂದ್ರೆ ಒಂದು 10 ಜನರಿಗೆ ಪಾದಪೂಜೆ ಆದ್ರೆ ಬಿಂದಿಗೆ ತುಂಬಬೇಕಲ್ವಾ?
ಬಿಂದಿಗೆಯ ಸಾಮರ್ಥ್ಯ ಎಷ್ಟಿರುತ್ತೆ?
ಬಿಂದಿಗೆ ಸಾಮರ್ಥ್ಯ ಮಾಮು ಒಂದು ನಮ್ಮ ಮನೆಯಲ್ಲಿ ಕೊಡಗಳಿರುತ್ತಲ್ಲ, ಒಂದು ಪ್ಲಾಸ್ಟಿಕ್ ಕೊಡ, ಅಷ್ಟೇ ಕೆಪಾಸಿಟಿ. ಏನು ಬಹಳ ದೊಡ್ಡದು ಇರಲ್ಲ, ಅತಿ ಚಿಕ್ಕದು ಇರಲ್ಲ, ನಮ್ಮ ಮಧ್ಯೆ ವಿಶೇಷ ಅದು ಒಂದು 10 ಜನರಿಗೆ ಅದು ಬಿಂದಿಗೆ ತುಂಬಬೇಕು. ಅದು ಮತ್ತೆ ಸ್ಥಾಪನೆ ಮಾಡೋದು ಭಕ್ತರ ಸಮ್ಮುಖದಲ್ಲೇ ಸ್ಥಾಪನೆ ಮಾಡಿರ್ತೀವಿ. ಅದೇನ ಒಂದು ಪಂಕ್ತಿ ಪ್ರಸಾದ ಆದ್ಮೇಲೆ ಎಲ್ಲರ ಸಮ್ಮುಖದಲ್ಲೇ ಬಿಂದಿಗೆ ಹೊರಗಡೆ ತೆಗಿತೀವಿ. ಅಂದ್ರೆ ಅಲ್ಲಿ ಮುಚ್ಚು ಮರೆ ಏನಿಲ್ಲ, ಎಲ್ಲರ ಸಮ್ಮುಖದಲ್ಲಿ ಸ್ಥಾಪನೆ ಮಾಡೋದು, ಎಲ್ಲರ ಸಮ್ಮುಖದಲ್ಲೇ ತೆಗಿಯೋದು. ಆ ಬಿಂದಿಗೆ ತುಂಬಿರಂಗಿಲ್ಲ, ಅದು ಕಂಠ ಆದ್ರೆ ಮೇಲ್ಗಡೆ ಇರುತ್ತಲ್ಲ ಬಾಯಿ ಅಂತೀವಿ, ಆ ಕಂಠ ಪರ್ಯಂತ ಒಂದು ಬಟ್ಟು ಅರ್ಧ ಇಂಚು ಕಡಿಮೆ ಇರುತ್ತೆ, ಅದು ಬಿಂದಿಗೆ ತುಂಬಲ್ಲ. ಸುಮಾರು ಒಂದು 70 ಜನ 80 ಜನ, ಎಷ್ಟಂದ್ರೆ ಲಿಮಿಟ್ ಅಂತಿಲ್ಲ ಇದಕ್ಕೆ. ಎಷ್ಟು ಜನ ವೈದಿಕರು ಬರ್ತಾರೆ ಅಷ್ಟು ಜನರ ಪಾದ ಪೂಜೆ ಮಾಡ್ತೀವಿ. ಅಷ್ಟು ಪಾದ ತೊಳೆದ್ರು ಬಿಂದಿಗೆ ತುಂಬಲ್ಲ. ಇದೇ ವಿಶೇಷ. ಸಿಂದಗಿಯ ಮಹಿಮೆಯನ್ನ ಬಿಂದಿಗೆಯಲ್ಲಿ ನೋಡು ಅಂತ ಹೇಳೋದು ನಾನು ನೋಡಿ.
ಸಿಂದಗಿ ಅಂದ್ರೆ ಬಿಂದಿಗೆ, ಬಿಂದಿಗೆ ಅಂದ್ರೆ ಸಿಂದಗಿ ಅಂದ್ರೆ ಬಿಂದಿಗೆ, ಬಿಂದಿಗೆ ಅಂದ್ರೆ ಸಿಂದಗಿ ಅನ್ನೋದು ಒಂದು ಗಾದೆ ಮಾತು ಕೂಡ ಇದಾಗಿದೆ.
ಹೌದು
ಆದ್ರೆ ಇದರೆಲ್ಲ ಮಾಡೋದಕ್ಕಿಂತ ಮುಂಚೆ ಒಂದಿಷ್ಟು ಮಠವು ಜಾತ್ಯತೀತ ಮಠ ಆಗಿದೆ ಅಂತ ಕೂಡ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗ್ತಾ ಇದೆ.
ಹೌದು. ಹಾ,
ಅಂದ್ರೆ ಮಠದ ಒಂದು ಪರಂಪರೆ ಬಗ್ಗೆ ಹೇಳಿಕೊಡಿ.
ಅಂದ್ರೆ ವಿಶೇಷ ನಮ್ಮ ಮಠ ಜಾತ್ಯತೀತ ಮಠ ಏನಂತ ಅದು ನಿಜವಾದ ನಿಜ. ಯಾಕಂದ್ರೆ ನಮ್ಮ ಮಠದಲ್ಲಿ, ನಮ್ಮ ಮಠ ಅಂತಂದ್ರೆ ನಮ್ಮ ಒಂದು ಮಠದ ಬಿರುದಾವಳಿಯಲ್ಲಿ ಒಂದು ಬರುತ್ತೆ, ಶಿಷ್ಯ ಕಾರ್ಯಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾದಿರಾಜ ಯೋಗಿ ಮಹಾರಾಜ ಅದ್ವೈತ ಅಭೇದ ನಿರಂಜನ ನಿರ್ವಿಕಲ್ಪ ನಿತ್ಯ ಶುದ್ಧ ಪರಿಪೂರ್ಣ ಸಚ್ಚಿದಾನಂದ ಸಕಲ ಮತೋದ್ಧಾರಕ ಶ್ರೀ ಸಿಂಧಾಪುರ ನಿವಾಸ ಅಂತ ಹೇಳಿ. ವಿಶೇಷವಾಗಿ ನಮ್ಮ ಮಠಕ್ಕೆ ಸನಾತನ ಹಿಂದೂ ಧರ್ಮದ ಅನುಯಾಯಿಗಳು ಅರ್ಥಾತ್ ಎಲ್ಲ ಸರ್ವ ಜನಾಂಗದ ಭಕ್ತರು ಇದ್ದಾರೆ ನಮ್ಮ ಮಠಕ್ಕೆ. ಜಾತಿ ಇದೇ ಜಾತಿಗೆ ಸೀಮಿತವಾದದ್ದು ಮಠ ಅಲ್ಲ. ವಿಶೇಷವಾಗಿ ನಮ್ಮ ಮಠದ ಜಾಗೆಯನ್ನು ನಮ್ಮ ದಲಿತ ಬಂಧುಗಳು ಭೀಮಾಶಂಕರ ಗುರುಗಳು ಇದ್ದ ಕಾಲದಲ್ಲಿ ಭೀಮಾಶಂಕರ ಗುರುಗಳಿಗೆ ದಾನ ಮಾಡಿದ್ದ ಜಾಗ ಇದು. ಭೀಮಾಶಂಕರ ಗುರುಗಳು ಅವರು ಸಿಂದಗಿ ಬಿಟ್ಟು ನಾನು ಇನ್ನೇನು ಸಿಂದಗಿಯಲ್ಲಿ ಇರಲ್ಲಪ್ಪ, ನಾನು ಹೊರಡ್ತೀನಿ, ನಾನು ಅನುಷ್ಠಾನ ಮಾಡ್ತಾ ಬೇರೆ ಊರಿಗೆ ಸಂಚಾರ ಮಾಡ್ತಾ ಹೋಗ್ತೀನಿ. ಅವಾಗ ಭಕ್ತರು ದಲಿತ ಬಂಧುಗಳು ಏನ್ರಿ ಇದು ಅದೇ ಏರಿಯಾ ಮುಂಚೆ, ಇಲ್ಲ ಗುರುಗಳೇ ನಂದೊಂದು ಗುಡಿಸಲು ಖಾಲಿ ಮಾಡಿಕೊಡ್ತೀನಿ, ನೀವು ಇಲ್ಲೇ ಇರ್ರಿ ಅಂತ ಹೇಳ್ತಾರೆ. ಇಲ್ಲಪ್ಪ ನಿನ್ನೊಂದು ಗುಡಿಸಲು ನನಗೆ ಸಾಕಾಗಂಗಿಲ್ಲ, ಯಾಕಂದ್ರೆ ನನ್ನ ಮಠ ಮುಂದೆ ಬಹಳ ದೊಡ್ಡ ಪ್ರಮಾಣದಾಗ ಬೆಳೀತದ, ನನಗೊಂದು ಗುಡಿಸಲು ಇಲ್ಲಪ್ಪ, ನಾವಿಲ್ಲ ಗುರುಗಳ ನಮ್ದು ಏರಿಯಾ ಅಷ್ಟು ಖಾಲಿ ಮಾಡಿ ಕೊಡ್ತೀವಿ ನಿಮ್ಗೆ. ಅವಾಗ ಏನಂತಾರೆ ಗುರುಗಳು, ಅದಕ್ಕೇನು ಪ್ರಮಾಣ ಬೇಕಲ್ಲ, ಸಾಕ್ಷಿ. ಅವಾಗ ಏನಾಗುತ್ತೆ, ಗುರುಗಳೇ ಸಾಕ್ಷಿ ಅಂತ ನಾವು ನಿಮ್ಗೆ ವಚನ ಕೊಡ್ತೀವಿ ಅಂತ ಹೇಳ್ತಾರೆ. ಆ ಗುರುಗಳನ್ನ ಮುಟ್ಟಿ ಅಂದ್ರೆ ಕೈ ಮೇಲೆ ಕೈ ಇಟ್ಕೊಂಡು ಇದೇ ಸಾಕ್ಷಿ ಗುರುಗಳೇ, ಇದೇ ಪ್ರಮಾಣ ಅಂತ ಆಯ್ತಪ್ಪ ಅಂತಾರೆ. ಅವಾಗ ಅವ್ರ ಬಂಧುಗಳು ಏನ್ ಮಾಡ್ತಾರೆ, ದಲಿತ ಬಂಧುಗಳು ಅವರ ಭಕ್ತರೆಲ್ಲರೂ ಅವರು ಆ ಗುರುಗಳ ಕಡೆಯಿಂದ ಇನ್ನೊಂದು ಪ್ರತಿ ವಚನ ಸ್ವೀಕಾರ ಮಾಡ್ತಾರೆ, ಪ್ರಮಾಣ ತಗೋತಾರೆ. ಏನು ಅಂತಂದ್ರೆ, ಗುರುಗಳೇ ನೀವು ಯಾವುದೇ ಸಮಾಜ ಸಂಚಾರಕ್ಕೆ ಹೋದಾಗ ವಿಶೇಷ ನಮ್ಮ ಸಮಾಜದವರ ಕಡೆಯಿಂದ ಪ್ರಥಮವಾಗಿ ನೀವು ಉತ್ಸವದ ಭಿಕ್ಷೆ ಸ್ವೀಕಾರ ಮಾಡಬೇಕು. ಈಗ ಬೇರೆ ಯಾವುದೇ ಊರಿಗೆ ಹೋದ್ರೆ ನಮ್ಮ ಸಮಾಜದವರ ಕಡೆಯಿಂದ ಭಿಕ್ಷೆಯನ್ನು ಸ್ವೀಕಾರ ಮಾಡಬೇಕು. ಸಿಂದಗಿ ಊರಲ್ಲಿ ಕೊನೆಯದಾಗಿ ನಮ್ಮ ಸಮಾಜದವರ ಕಡೆಯಿಂದ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಅವಾಗ ಗುರುಗಳು ತಥಾಸ್ತು ಅಂತ ಹೇಳ್ತಾರೆ. ಈಗಲೂ ಆ ಪರಂಪರೆ ರೂಢಿಯಲ್ಲಿದೆ. ನಾವ್ ಎಲ್ಲೇ ಹೋಗ್ಲಿ ಎಲ್ಲೆಲ್ಲಿ ಅಂದ್ರೆ ಆ ಪದ್ಧತಿಗಳು ಇನ್ನೂ ಉಳ್ಕೊಂಡಿದೆ ಒಂದಿಷ್ಟು ಊರಲ್ಲಿ ಹೋಗ್ತೀವಿ. ಹೋಗಿ ಫಸ್ಟು ಆ ನಮ್ಮ ದಲಿತ ಬಂಧುಗಳ ಕಡೆಯಿಂದ ಉತ್ಸವದ ಭಿಕ್ಷೆ ಸ್ವೀಕಾರ ಮಾಡಿ ಬರ್ತೀವಿ. ಸಿಂದಗಿ ಊರಲ್ಲಿಯೂ ಕೊನೆಯದಾಗಿ ಅವ್ರ ಕಡೆಯಿಂದ ಅವರು ತಮ್ಮ ಭಕ್ತಿಯನ್ನ, ಭಕ್ತಿ ಸಂಕೇತ, ಕಾಣಿಕೆ ಅನ್ನೋದು ಭಕ್ತಿ ಸಂಕೇತ, ಆ ಭಕ್ತಿಯನ್ನು ಸಮರ್ಪಣೆ ಮಾಡೋದನ್ನ ನಾವು ಸ್ವೀಕಾರ ಮಾಡ್ಕೊಂಡು ಬಂದು ಉತ್ಸವ ಸ್ಟಾರ್ಟ್ ಮಾಡ್ತೀವಿ. ಇನ್ನೊಂದು ಏನು ವಿಶೇಷ ಅಂದ್ರೆ, ಅವ್ರ ಕಡೆಯಿಂದ ಸ್ವೀಕಾರ ಮಾಡ್ಕೊಂಡು ಬಂದಾದ್ಮೇಲೆ ಯಾರೇ ಕರೆದ್ರು ಅವ್ರ ಮನೆಗೆ ಉತ್ಸವದ ಭಿಕ್ಷೆಗೆ ಹೋಗಲ್ಲ. ಅದೇ ವಿಶೇಷ.
ಒಂದ್ಸಲ ಆದ್ರೆ ಮತ್ತೆ
ಮುಗೀತು. ಅವ್ರ ಕಡೆಯಿಂದ ಸ್ವೀಕಾರ ಮಾಡಿ ಬಂದ್ರೆ ಮುಗೀತು, ಮತ್ತೆ ಯಾರೇ ಕರೀಲಿ ಅವ್ರ ಮನೆಗೆ ಉತ್ಸವದ ಸಂಚಾರಕ್ಕನ್ನ ಹೋಗಲ್ಲ.
ಸಾಮಾನ್ಯ ಗುರುಗಳಿಗೆ ಪವಾಡ ಅಂಬುದು ಒಂದ್ ಕಡೆ ಹೇಳ್ತಾರೆ ಸುಳ್ಳು, ಇದೆಲ್ಲ ಕಣ್ಕಟ್ಟು, ಇದೆಲ್ಲ ಮ್ಯಾಜಿಕ್, ಇದೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ತಾರೆ. ಸೊ ಹಂಗಾಗಿ ಈ ಒಂದು ಪವಾಡದ ಬಗ್ಗೆ ಯಾರಾದ್ರೂ ಸಂಶೋಧನೆ ಮಾಡಲು ಬಂದಿದ್ರ?
ಹೌದು. ಉದಾಹರಣೆಗೆ ನಮ್ಮ ಪರಮ ಗುರುಗಳು ದತ್ತಪ್ಪಯ್ಯ ಮಹಾಸ್ವಾಮಿಗಳು ಅಂತ ಹೇಳಿದ್ನಲ್ಲ, ಅವರಿದ್ದ ಕಾಲದಲ್ಲಿ ಒಬ್ರು ಅಧಿಕಾರಿಗಳು, ಪರಮ ಗುರುಗಳಿದ್ದ ಕಾಲದಲ್ಲಿ ಒಬ್ರು ಅಧಿಕಾರಿಗಳು ಬಂದಿದ್ರಂತೆ. ಅವಾಗ ಏನಾಗುತ್ತೆ, ಗುರುಗಳಿಗೆ ತಿಳಿಸಿರ್ತಾರೆ, ಗುರುಗಳೇ ನಾನು ಬರೋವರೆಗೂ ಆ ಪಾದ ಪೂಜೆಯನ್ನ ಶುರು ಮಾಡಬೇಡಿ, ನಾನು ಬಂದಾದ್ಮೇಲೆ ಶುರು ಮಾಡಿ ಅಂತ ಹೇಳ್ತಾರೆ. ಆಯ್ತಪ್ಪ ಆಯ್ತು, ನೀನು ಹೇಳಿದ್ಯಾ ಅಂದಾಗ ಅಷ್ಟೇ ಮಾಡ್ತೀನಿ. ಗುರುಗಳು ಏನು ಮಾಡ್ತಾರೆ, ದಾರಿ ಕಾಯ್ತಾರೆ, ಬರ್ತಾನೆ ದಾರಿ ಕಾದ ಕೊನೆ ಹೆಂಗಿದೆ ಅಂದ್ರೆ ಪದ್ಧತಿ ಪ್ರಥಮ ಇರ್ತಾರೆ, ಶುರು ಮಾಡಬೇಡಿ ಅಂತ. ಗುರುಗಳು ದಾರಿ ಕಾದ ಕಾದ ಏನ್ ಮಾಡ್ತಾರೆ, ಕೊನೆಯದಾಗಿ ನಮ್ಮ ಮಠದ ಅರ್ಚಕರು ಯಾರು ಇರ್ತಾರೆ, ಅರ್ಚಕರಿಗೆ ಕೊನೆ ಪಾದಪೂಜೆ ಆಗೋದು ನಮ್ಮ ಮಠದ ಪುರೋಹಿತರಿಗೆ. ಅವ್ರ ಪಾದ ಪೂಜೆ ನಡೆಯೋ ಕಾಲದಲ್ಲಿ ಅವರು ಅಧಿಕಾರಿಗಳು ಬರ್ತಾರೆ. ಅಲ್ಲ ಗುರುಗಳೇ, ನಾನು ಇಲ್ಲ ಬಿಂದಿಗೆ ಪೂಜೆ ನಾನು ಬರೋವರೆಗೂ ಶುರು ಮಾಡಬೇಡ ಅಂತ ಹೇಳಿದ್ದೆ, ನೀವು ಹೆಂಗೆ ಶುರು ಮಾಡಿದ್ರಿ? ಇಲ್ಲಪ್ಪ, ನೀನು ಬರೋವರೆಗೂ ಸಮಯ ಕಾದೆ, ನೀನು ಬರಲಿಲ್ಲ, ಸಮಯ ಬಹಳ ಲೇಟ್ ಆಯಿತು, ಅದಕ್ಕೆ ನಾನು ಪಾದಪೂಜೆ ಶುರು ಮಾಡಿದ್ವಿ. ಇಲ್ಲ, ಎಷ್ಟು ಕೊಡ ನೀರು ಉಪಯೋಗ ಮಾಡಿದ್ರಿ ಬಿಂದಿಗೆ? 10 ಕೊಡ. ಆಯ್ತು ಗುರುಗಳೇ, ಆ 10 ಕೊಡ ಎಲ್ಲ ಬಿಂದಿಗೆಯಲ್ಲಿ ಹೋಗಿದೆ. ಹೌದು, ಬಿಂದಿಗೆಯಲ್ಲೇ ಹೋಗಿದೆ. ಆಯ್ತು ಗುರುಗಳೇ, ಆ 10 ಕೊಡನು ಸಪ್ರೇಟ್ ಆಗಿ ಬಿಂದಿಗೆಯಲ್ಲಿ ಹೋಗಿದ್ರೆ ಅದನ್ನು ಬಿಂದಿಗೆಯಲ್ಲಿ ನೀರನ್ನ 10 ಕೊಡ ಮಾಡಿ ಸಪ್ರೇಟ್ ಆಗಿ 10 ಕೊಡ ಮಾಡಿ ತೋರಿಸ್ಬೇಕು ನೀವು ಅಂತ ಕೇಳ್ತಾರೆ. ಆಯ್ತಪ್ಪ, ನಾನು ಮಾಡಿ ತೋರಿಸ್ತೀನಿ, ನಾನು ನಿನಗೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನೀನು ಉತ್ತರ ಕೊಡಬೇಕು ಅಂತ ಹೇಳ್ತಾರೆ. ಏನಂತಂದ್ರೆ ಗುರುಗಳು ಹೇಳ್ತಾರೆ, ಅಲ್ಲಪ್ಪ, ಈಗಿನ ಕಲಿಯುಗದಲ್ಲಿ ಒಬ್ಬ ಹೆಣ್ಮಗಳು ಅಂದ್ರೆ ಗರ್ಭವತಿ ಹೆಣ್ಮಗಳು ಈ ಪ್ರಸವ ಆದ್ಮೇಲೆ, ಅರ್ಥಾತ್ ಡೆಲಿವರಿ ಆದ್ಮೇಲೆ ಕೂಸು ಹೊರಗಡೆ 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಆ ಇದು ವೇದನೆ ಪಟ್ಟು 9 ತಿಂಗಳಾದ್ಮೇಲೆ ಡೆಲಿವರಿ ಆಗುತ್ತೆ. ಆದ್ಮೇಲೆ ಕೂಸು ಹುಟ್ಟುತ್ತೆ. ಆ ಕೂಸು ಹುಟ್ಟಿ ಆದ್ಮೇಲೆ ಅದು ಹೊರಗಡೆ ಬರುತ್ತೆ, ಕೂಸು ಮುಗೀತು. ಆ ಹುಟ್ಟಿದ ಮೇಲೆ ಆ ಕೂಸನ್ನ ರಿಟರ್ನ್ ಹೊಟ್ಟೆಯಲ್ಲಿ ಹಾಕಿ ಹೊಲಿಗೆ ಹಾಕಿ ತೋರಿಸ್ತೀಯಾ ಅಂತ ಕೇಳ್ತಾರೆ. ಅವಾಗ ಅವನು ಏನಂತಾನೆ, ಗುರುಗಳೇ ನನ್ನ ಕಡೆಯಿಂದ ದೊಡ್ಡ ತಪ್ಪಾಯ್ತು, ಕ್ಷಮೆ ಮಾಡಿ ಅಂತ ಸಾಷ್ಟಾಂಗ ನಮಸ್ಕಾರ ಹಾಕಿ ಮಠಕ್ಕೆ ಈ ಜಮೀನನ್ನ ಇನಾಮ್ ಕೊಟ್ಟು ಹೋಗ್ತಾನೆ. ಅವ್ರು ಯಾರನ್ನೋ ಅಧಿಕಾರಿಗಳ ಹೆಸರು ಉಲ್ಲೇಖ ಇಲ್ಲ, ಆದ್ರೆ ಇದಾಗಿದ್ದು ನಿಜವಾಗಿದ್ದು ಸತ್ಯ ಇದು.
ಓಕೆ ವೀಕ್ಷಕರೇ, ಇದಿಷ್ಟು ಭೀಮಾಶಂಕರ ಮಠದ 10ನೇ ಪೀಠಾಧಿಪತಿಗಳಾದ ಶ್ರೀ ದತ್ತಪ್ಪಯ್ಯ ಮಹಾರಾಜರ ಒಂದಿಷ್ಟು ಮಾತುಗಳು. ಅಂದ್ರೆ ಸಿಂದಗಿಯ ಜನಮಾನಸದಲ್ಲಿ ಅಷ್ಟೇ ಅಲ್ಲದೆ ಸುಮಾರು ರಾಜ್ಯದ ಪಕ್ಕದ ರಾಜ್ಯಗಳಲ್ಲಿ ಎಲ್ಲಾ ಕಡೆಗಳು ಒಂದು ಜನಮಾನಸದಲ್ಲಿ ಒಂದು ಹೆಸರಿದೆ. ಅಂದ್ರೆ ಸಿಂದಗಿ ಅಂದ್ರೆ ಬಿಂದಿಗೆ, ಬಿಂದಿಗೆ ಅಂದ್ರೆ ಸಿಂದಗಿ, ಅಂದ್ರೆ ಸಿಂದಗಿ ಅನ್ನೋದು ಒಂದು ಜಿಂದಗಿ, ಅಂದ್ರೆ ಜಿಂದಗಿ ಅಂದ್ರೆ ಜಗತ್ತು, ಸಿಂದಗಿಯಲ್ಲಿ ಒಂದು ದೊಡ್ಡ ಜಗತ್ತಿದೆ ಎಂಬುದು ಒಂದು ಸಾರ್ವಜನಿಕವರ ಒಂದು ಮಾತು. ಮತ್ತು ಈ ಭೀಮಾಶಂಕರ ಮಠದ ಬಿಂದಿಗೆಯ ಪವಾಡದ ಬಗ್ಗೆ ಮಹಾರಾಜರು ಇವತ್ತು ನಮ್ಮ ಜೊತೆ ಒಂದಿಷ್ಟು ಮಾತಾಡಿದ್ದಾರೆ.
ಇದಿಷ್ಟು ಸಿಂದಗಿಯ ಭೀಮಾಶಂಕರ ಮಠದ ಪವಾಡದ ಬಗ್ಗೆ ಒಂದಿಷ್ಟು ವಿಶೇಷ ಸಂದರ್ಶನ. ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಟಿಕ್ಕಿ. ನಮಸ್ಕಾರ.